ಹೊಸಿಲಿನ ಹಕ್ಕಿ ಚೆಲ್ಲುವ ಚುಕ್ಕಿ, ಅಸ್ತು ದೇವತೆ ಪ್ರಥಮ ಪದಿಯಲಿ, ಈ ಮನೆ ಗುಡಿಯಲಿ ಚುಕ್ಕಿಯ ತ್ರಿಪದಿ, ದೀಪ ಬೆಳಗುವ ಉದಯ ದೇವತೆ, ಚುಕ್ಕಿಯ ತ್ರಿಪದಿ ರಸಮನೆಯಲ್ಲಿ, ಓ ಚುಕ್ಕಿ ಚೌಪದಿ ತುಳಸಿ ವನದಲ್ಲಿ, ಪಂಚಪದಿ ಪ್ರಿಯ ಲೋಲಗದಲ್ಲಿ ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಚುಕ್ಕಿ ಗಲ್ಲದ ಚುಕ್ಕಿ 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 ಗಲ್ಲದ ಅಂದದ ಚುಕ್ಕಿ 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 ಚುಕ್ಕಿ. ಭಾವದ ಹಕ್ಕಿ ಸ್ತ್ರೀ ಚುಕ್ಕಿ, ಹೃದಯ ನಡೆಸುವಳು ಪ್ರೇಮ ಶಬ್ದದಿ, ಕನಸನು ಹಡೆದು ತರುವ ಚುಕ್ಕಿ, ಸೃಷ್ಟಿ ಬರೆದ ಬಾಮಿನಿ ಷಟ್ಪದಿ, ಏಳು ಬೀಳಿನ ಬಾಳಿನ ಸರಿಗಮ, ಓ ಶ್ರುತಿಲಯ ಮೀರದೆ ಆಡುವ ಸಂಯಮ, ಸಾಧಿಸಿ ನಡೆವಳು ಶುಭ ಸಪ್ತಪದಿ ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಯಾರಿಟ್ಟರಿ ಚುಕ್ಕಿ.
ಯಾಕಿಟ್ಟರಿ ಚುಕ್ಕಿ, ಚುಕ್ಕಿ ಗಲ್ಲದ ಚುಕ್ಕಿ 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 ಗಲ್ಲದ ಅಂದದ ಚುಕ್ಕಿ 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 ಚುಕ್ಕಿ.